ವಿಷ್ಣುವರ್ಧನ್ ಅವರ ತಂಗಿಯ ಪಾತ್ರದಲ್ಲಿ ಜ್ಯೇಷ್ಠ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ನಟಿ ಹೇಮಾ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ತನ್ನ ಮದುವೆಯಾಗ ಹುಡುಗನಿಂದಲೇ ದುರಂತ ಸಾವಿಗೀಡಾಗಿರೋದು ನಿಜಕ್ಕೂ ಕೂಡ ಇದೊಂದು ದುರಂತ ಅಂತಲೂ ಕೂಡ ಹೇಳ್ಬೋದು. ಆದರೆ ಯಾರು ಈ ನಟಿ ಹೇಮಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ಹೇಮಶ್ರೀ. ನಟಿ ಹೇಮಶ್ರೀ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸ್ಟಾರ್ ಸುವರ್ಣದಲ್ಲಿ ಬರ್ತಿದ್ದಂಥ ಸೀರೆಗೊಂದು ಸವಾಲ್ ಎಂಬ ಸಿನಿಮಾದ ಒಂದು ದೊಡ್ಡ ಒಂದು ಶೋ ಮೂಲಕ ಜನಮನ್ನಣೆ ಹಾಗೂ ಮಹಿಳೆಯರ ಮನ್ನಣೆಯನ್ನು ಗಳಿಸಿದಂಥ ಹಾಗೆ ತುಂಬಾ ಮುದ್ದು ಮುಖದ ಚೆಲುವೆ ನಟಿ ಹೇಮಶ್ರೀ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ಬರ್ತದೆ. ಹೌದು, ಗಂಡನ ಅತಿಯಾಸೆಗೋಸ್ಕರ ಹಾಗೂ ಅವರ ತಾಯಿಯ ಧನದಾಹಕ್ಕಾಗಿ ವಯಸ್ಸಾದಂಥ ಮುದುಕನನ್ನೇ ತನ್ನ ಮಗಳನ್ನೇ ಮಾರಾಟಕ್ಕಿಟ್ಟಂಥ ತಾಯಿಯಿಂದ ಇಂದು ನಟಿ ಹೇಮಶ್ರೀ ಅವರು ಕೊನೆ ಸೆಳೆದಿದ್ದಾರೆ. ಬಲವಂತವಾಗಿ ತಾಳಿ ಕಟ್ಟಿಕೊಂಡು ಮೊದಲ ರಾತ್ರಿ ಮಾಡಲು ಅಂತ ಹೇಳಿ ಕಾರ್ನಲ್ಲಿ ಕರೆದು ಎಳೆದುಕೊಂಡು ತೀವ್ರವಾದ ಅನಸ್ತೇಶ ಅವಳಿಗೆ ಕೊಟ್ಟು ಮುಖಕ್ಕೆ ಜಾಸ್ತಿಯಾಗಿ ಅನಸ್ತೇಶ ಹಿಡಿದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ ನಟಿ ಹೇಮಶ್ರೀ ಅವರು. ಸದ್ಯ ಈಗ ಆ ಬಾವಿ ಪತಿ ಆಗಬೇಕಾದವನು ಕೂಡ ಈಗ ಜೈಲು ಸೇರಿದ್ದಾನೆ. ಹಾಗೆ ದನದಾಹಕ್ಕೆ ಬಿದ್ದಂತನೂ ಕೂಡ ಆ ತಾಯಿನೂ ಕೂಡ ಜೈಲು ಸೇರಿದ್ದಾಳೆ. ಆಗ ನೀವೇನಂತಾರೆ ಇದ್ರ?